ಸ್ನೇಹಿತರೆ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸರಿಸುಮಾರು ನಿಮಗೆ 12,000ದಷ್ಟು ದುಡ್ಡು ಬರಬೇಕಾಗಿದೆ. ಸೊ ನಾಳೆ ಬೆಳಿಗ್ಗೆಯಿಂದನೇ ಈ ದುಡ್ಡು ಜಮಾ ಆಗಲಿಕ್ಕೆ ಪ್ರಾರಂಭವಾಗ್ತಾ ಇದೆ. ಸೊ ಇನ್ನೊಂದು ವಿಷಯವನ್ನು ಕೂಡ ನಿಮಗೆ ನಾನು ತಮ್ಮನಲ್ಲಿ ಕೊಟ್ಟಿದ್ದೀನಿ. ಅದೇನೆಂದರೆ 50,000ವರೆಗೂ ಕೂಡ ದುಡ್ಡು ಜಮಾ ಆಗ್ತಾ ಇದೆ ಅಂತ. ಸೊ ಬನ್ನಿ ಸ್ನೇಹಿತರೆ, ಇದೇನು ವಿಷಯ, ಗೃಹಲಕ್ಷ್ಮಿಯಲ್ಲಿ ಮತ್ತೆ ಹೊಸ ರೂಲ್ಸ್ಗಳನ್ನು ತರ್ತಾ ಇದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಸಿಕ್ಕಿದೆ. ಹಾಗಾದರೆ ಏನು ಹೊಸ ರೂಲ್ಸು, ಯಾವ ಯಾವ ಕಂತುಗಳು ನಿಮ್ಮ ಅಕೌಂಟ್ಗಳಿಗೆ ಬರಬೇಕಾಗಿದೆ, ಯಾವ ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲಿ ದುಡ್ಡು ಬರುತ್ತೆ, ಅಂದರೆ ಈಗ ಕಂತುಗಳು ಯಾವ್ಯಾವು ಈಗಾಗಲೇ ಪೆಂಡಿಂಗ್ ಉಳಿದಿದ್ದಾವೆ, ಈಗಾಗಲೇ ಯಾವ ಕಂತುಗಳು ಕ್ಲಿಯರ್ ಆಗಿದ್ದಾವೆ, ಇದೆಲ್ಲ ವಿಷಯಗಳು ನಿಮಗೆ ಗೊತ್ತಿರಬೇಕು. ಸೊ ನೀವು ಯಾಮಾರಿದ್ರಿಂದನೇ ಹೋದ ವರ್ಷದಲ್ಲಿ ಜನವರಿ ತಿಂಗಳಾದ ಮೇಲೆ ಡೈರೆಕ್ಟಾಗಿ ಏಪ್ರಿಲ್ ತಿಂಗಳ ಅಕೌಂಟಿಗೆ ಒಂದು ದುಡ್ಡನ್ನು ಹಾಕಿದ್ರು. ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನು ಯಾಮಾರಿಸ್ಬಿಟ್ಟಿದ್ರು ಅಂತ ಹೇಳ್ಬೋದು. 5,000 ಕೋಟಿ ಹಣವನ್ನು ಸರ್ಕಾರ ನುಂಗಾಕಿತ್ತು ಅಂತಲೇ ಹೇಳ್ಬೋದು. ಅದು ಹೇಗೆ ಎಲ್ಲ ವಿಚಾರವನ್ನು ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಒಟ್ಟಾರೆಯಾಗಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ಕೂಡ ನಿಮಗೆ ಅರ್ಥ ಆಗತ್ತೆ. ಸೊ ನೀವೇ ಹೀಗೆ ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಗೃಹಲಕ್ಷ್ಮಿಯಲ್ಲಿ ನಿಮಗೆ ಬರಬೇಕಾಗಿರ್ತಕ್ಕಂತಹ ಕಂತುಗಳಿಗಿಂತ ಈಗ ಕ್ಲಿಯರ್ ಆಗಿರ್ತಕ್ಕಂತಹ ಕಂತುಗಳನ್ನು ಮೊದಲು ಕ್ಲಿಯರ್ ತಿಳ್ಕೊಳ್ಳೋಣ. 24 ಸೆಪ್ಟೆಂಬರ್ ತಿಂಗಳ ಹಣ, ಹೋದ ವರ್ಷದ ಈ ಒಂದು ದುಡ್ಡು ಜನವರಿ ತಿಂಗಳದಲ್ಲ, ಮತ್ತು 2025 ಸೆಪ್ಟೆಂಬರ್ ತಿಂಗಳ ದುಡ್ಡು 24ನೇ ಕಂತಿನ ಹಣ ಆಗಿತ್ತು. ಅದು ಅಕೌಂಟ್ಗಳಿಗೆ ಬರ್ತಾ ಇದೆ, ಕ್ಲಿಯರ್ ಆಗಿದೆ. ಇದರ ಜೊತೆಗೇನೆ 25ನೇ ಕಂತಿನ ಹಣ ಬರ್ತಾ ಇದೆ ಸ್ನೇಹಿತರೆ. ಈ 25ನೇ ಕಂತಿನ ಹಣ ಅಕ್ಟೋಬರ್ ತಿಂಗಳ ಹಣ ಸರಿಸುಮಾರು ಒಂದು 42 ಲಕ್ಷಕ್ಕಿಂತ ಹೆಚ್ಚಿನ ಗೃಹಲಕ್ಷ್ಮಿಯರ ಅಕೌಂಟ್ಗಳಿಗೆ ದುಡ್ಡು ಜಮಾ ಆಗಿದಂತೆ. ಅದರಲ್ಲಿ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ, ವಿಜಯನಗರ, ಧಾರವಾಡ, ಬೆಳಗಾವಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು ಹೀಗೆ ಹಲವಾರು ಜಿಲ್ಲೆಗಳಲ್ಲಿರ್ತಕ್ಕಂತಹ ಗೃಹಲಕ್ಷ್ಮಿಯರ ಅಕೌಂಟ್ಗಳಿಗೆ ದುಡ್ಡನ್ನು ಜಮೆ ಮಾಡಲಾಗಿದೆ. ಸೊ ಹಾಗಾದರೆ ಸ್ನೇಹಿತರೆ, ನಾನು ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಮೊದಲನೇ ಹಂತದಲ್ಲಿ ಯಾಕೆ ಹೇಳಿದ್ನೆ ಅಂದರೆ, ಈಗಾಗಲೇ ಹಣಕಾಸು ಇಲಾಖೆಯಿಂದ ದುಡ್ಡು ರಿಲೀಸ್ ಆಗತ್ತಲ್ವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ, ಅಲ್ಲಿಂದ 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡನ್ನು ಕಳುಹಿಸಲಾಗುತ್ತೆ. ಆ 35 ತಾಲೂಕು ಗ್ರಾಮ ಪಂಚಾಯಿತಿಗಳು ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತ ಇರತಕ್ಕಂತಹ ಗ್ರಾಮ ಪಂಚಾಯಿತಿಗಳು ಆಗಿವೆ. ಸೊ ಹೀಗಾಗಿ ಅದರ ಸುತ್ತಮುತ್ತ ಇರತಕ್ಕಂತಹ ಒಂದು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗಿರ್ತಕ್ಕಂತಹ ಕಾರಣಕ್ಕಾಗಿ ಅಲ್ಲೇ ಮೊದಲು ಪ್ರೊಸೆಸರ್ ಟ್ರಯಲ್ ನಡೆಯುತ್ತೆ. ಸೊ ಅದರ ಸೇರಿದಂತೆ ಇನ್ನೂ ಹಲವಾರು ಜಿಲ್ಲೆಗಳಿಗೆ ದುಡ್ಡು ಜಮಾ ಆಗುತ್ತೆ, ನಾನು ಹೇಳಿದ್ದೀನಿ. ಇನ್ನು ಸ್ನೇಹಿತರೆ, ಈ 24, 25 ಅಕ್ಟೋಬರ್ ತಿಂಗಳ ಹಣ, ಸೆಪ್ಟೆಂಬರ್ ತಿಂಗಳ ಹಣ ಗೊತ್ತಾಯಿತು. ಅಕ್ಟೋಬರ್ ಆದ ಮೇಲೆ 26 ನವೆಂಬರ್ ತಿಂಗಳ ಹಣ ಇದು ಬರಬೇಕು. ಜೊತೆಗೆ ಡಿಸೆಂಬರ್ 27ನೇ ಕಂತಿನ ಹಣ ಬರಬೇಕು, 28 ಜನವರಿ ತಿಂಗಳ ಹಣ ಬರಬೇಕು. ಈಗ ಬರಬೇಕಾಗಿರ್ತಕ್ಕಂತಹ ಕಂತುಗಳು, ಕ್ಲಿಯರ್ ಆಗದೇ ಇರುವಂತಹ ಕಂತುಗಳು 25, 26, 27 ಮತ್ತು ಜನವರಿ ತಿಂಗಳ 28ನೇ ಕಂತಿನ ಹಣ. ಈ 4 ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ. ಹಾಗಾದರೆ 8,000 ಮಾತ್ರ ಜಮಾ ಆಗಬೇಕಲ್ವಾ ಅಂತ ನೀವು ಕೇಳಬಹುದು. ಇದಷ್ಟೇ ಅಲ್ಲದೆ ಸ್ನೇಹಿತರ, ಇನ್ನೂ 2 ಕಂತುಗಳು ಬರಬೇಕಾಗಿದೆ. ಅದು ಯಾವ ಕಂತುಗಳು ಅಂತ ನೀವು ನೋಡೋದಾದರೆ, ಹೋದ ವರ್ಷದಲ್ಲಿ ಜನವರಿ ಆದ ಮೇಲೆ ಏಪ್ರಿಲ್ ತಿಂಗಳ ಹಣವನ್ನು ಡೈರೆಕ್ಟಾಗಿ ಹಾಕಿದ್ರು. ನಾನು ವಿಡಿಯೋದ ಪ್ರಾರಂಭದಲ್ಲಿ ಕೂಡ ನಿಮಗೆ ತಿಳಿಸಿದ್ದೆ. ಅದರಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನು ಸರ್ಕಾರ ಕೊಟ್ಟಿರಲಿಲ್ಲ. ಸೊ 5,000 ಕೋಟಿಯಷ್ಟು ಫಂಡನ್ನು ಸರ್ಕಾರ ಯಾಮಾರಿಸಿಬಿಟ್ಟಿತ್ತು ಅಂತ ನಮಗೆ ಅನುಮಾನಗಳು ಬಂದವು. ಆದರೆ ಅದರ ಬಗ್ಗೆ ಎಲ್ಲಿ ಒಂದು ಶಬ್ದ ಇರಲಿಲ್ಲ. ಹೀಗಾಗಿ ಎರಡು ಕಂತುಗಳು ಹೋಗಲಿ ಬಿಡಿ ಅಂತ ಎಲ್ಲ ಮಹಿಳೆಯರು ಕೂಡ ಬಿಟ್ಟುಬಿಟ್ಟಿದ್ರು. ಹಾಗೆ ನಾವು ಕೂಡ ಸುಮ್ಮನಾಗಿದ್ವಿ. ಆದರೆ ಸದಾ ಈ ಒಂದು ಚಳಿಗಾಲದ ಅಧಿವೇಶನದಲ್ಲಿ ಬಿಜೆಪಿ ನಾಯಕರು ಇದರ ಬಗ್ಗೆ ಚರ್ಚೆ ಮಾಡ್ತಾರೆ. ಮಹಿಳೆಯರಿಗೆ ಮತ್ತೆ 2,000 ಮತ್ತೆ 2,000 ಅಂದರೆ ಪ್ರತಿಯೊಬ್ಬ ಮಹಿಳೆಯರಿಗೆ 4,000 ಜಮಾ ಆಗಬೇಕು ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮೇಲೆ ಒಂದು ಪ್ರೆಷರನ್ನು ಬಿಲ್ಡ್ ಮಾಡ್ತಾರೆ, ಅಂದರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮೇಲೆ. ಹಾಗಾದರೆ 5,000 ಕೋಟಿ ಹಣವನ್ನು ನೀವು ಏನು ಮಾಡಿದ್ರಿ, ನಿಮ್ಮ ಸರ್ಕಾರ ನುಂಗಾಕಿದ ಅಥವಾ ನಿಮ್ಮ ಹತ್ರ ದುಡ್ಡು ಇರಲಿಲ್ಲ ಅಂದರೆ ಹೇಳಿಬಿಡಿ, ನಾವು ಕೇಳೋದನ್ನೇ ಬಿಟ್ಟು ಬಿಡ್ತೀವಿ. ಗ್ಯಾರಂಟಿ ಯೋಜನೆಗಳನ್ನು ಜಾರಿ ತಂದ್ರಿ, ಆದರೆ ಎಲ್ಲ ಮಹಿಳೆಯರಿಗೆ ದುಡ್ಡು ಎಲ್ಲಿ ಹೋಗ್ತಾ ಇದೆ? ಯಾವ ಮಹಿಳೆಯರಿಗೂ ಕೂಡ ಸರಿಯಾಗಿ ದುಡ್ಡು ಹೋಗ್ತಾ ಇಲ್ಲ. ಒಂದು ತಿಂಗಳ ಹಣವನ್ನು ಹಾಕೋದು, ಎರಡೆರಡು ತಿಂಗಳದ ಪೆಂಡಿಂಗ್ ಉಳಿಸೋದು, ಈ ರೀತಿ ಎಲ್ಲವೂ ಕೂಡ ಪ್ರೆಷರ್ ಹಾಕಿದ್ರು. ಆ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಎಲ್ಲೋಯ್ತು ಅಂತ ಕೇಳಿದಾಗ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೊದಲನೇದಾಗಿ ನಾನು ಕೊಟ್ಟಿದ್ದೀನಿ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಆದರೆ ಕೊನೆಯದಾಗಿ ಅವರಿಗೂ ಕೂಡ ಡೌಟ್ ಬಂದು ಸಂಬಂಧಪಟ್ಟಂತಹ ಅಧಿಕಾರಿಗಳ ಹತ್ರ ಕೇಳಿದ ತಕ್ಷಣ ಅಲ್ಲಿಂದ ಮಾಹಿತಿ ಸಿಗತ್ತೆ, ಹೌದು ಎರಡು ಕಂತುಗಳು ಪೆಂಡಿಂಗ್ ಉಳಿದಿದೆ ಅಂತ. ಸೊ ಈ ಎರಡು ಕಂತುಗಳನ್ನು ಕೂಡ ನಾನು ಮುಂದಿನ ದಿನಗಳಲ್ಲಿ ಸರಿಪಡಿಸ್ತೀನಿ ಅಂತಕ್ಕಂಥದ್ದನ್ನು ಚಳಿಗಾಲದ ಅಧಿವೇಶನದಲ್ಲಿ 2ರಿಂದ 3 ತಿಂಗಳಾಯಿತು ಈಗ ಹೇಳಿ, ಆದರೆ ಇನ್ನೂ ಕೂಡ ಕ್ಲಿಯರ್ ಆಗಿರಲಿಲ್ಲ. ಮೊನ್ನೆ ತಾನೇ ಸದನದಲ್ಲಿ ಬಿಜೆಪಿ ನಾಯಕರಾದಂತಹ ಮಹೇಶ್ ತೆಂಗಿನಕಾಯಿ ಅವರು ಇದರ ಬಗ್ಗೆ ಚರ್ಚೆ ಮಾಡ್ತಾರೆ. ಸೊ 2 ತಿಂಗಳ ಹಣವನ್ನು ನೀವು ಕೊಟ್ಟಿಲ್ಲ, ಆವಾಗ ನಾವು ಚಳಿಗಾಲದ ಅಧಿವೇಶನದಲ್ಲಿ ಇದರ ಬಗ್ಗೆ ಧ್ವನಿ ಎತ್ತಿದ್ವಿ, ಕೊಡ್ತೇವೆ ಅಂತ ಹೇಳಿದ್ರಿ, ಆದರೆ ಇನ್ನೂ ಕೂಡ ದುಡ್ಡು ಕೊಡ್ತಾ ಇಲ್ಲ. ನಿಮ್ಮ ಹಣಕಾಸು ಇಲಾಖೆ ಹತ್ರ ಕೊರತೆ ಉಂಟಾಗಿದೆಯಾ ದುಡ್ಡು? ಆವಾಗಲೂ ಕೂಡ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ರು. ಯಾವಾಗ ಅಂದರೆ ಈ ಚಳಿಗಾಲದ ಅಧಿವೇಶನ ನಡೆಯುತ್ತಲ್ಲ, ಆ ಸಂದರ್ಭದಲ್ಲಿ ಹಣಕಾಸು ಇಲಾಖೆಗೆ ನಾನು ಪ್ರತಿ ತಿಂಗಳು ಕೂಡ ನೋಟಿಸನ್ನು ಕಳಿಸ್ತಾ ಇರ್ತೀನಿ, ಆದರೆ ಹಣಕಾಸು ಇಲಾಖೆ ಸರಿಯಾದ ಟೈಮ್ಗೆ ದುಡ್ಡನ್ನು ಕಳಿಸ್ತಾ ಇಲ್ಲ, ಹೀಗಾಗಿ ಎಲ್ಲ ಮಹಿಳೆಯರಿಗೆ ದುಡ್ಡು ಹಾಕಲಿಕ್ಕೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇದೆ ಅಂತ ಹೇಳಿದ್ರು. ಆದರೆ ಹಣಕಾಸು ಇಲಾಖೆಗೆ ಆದೇಶ ಇವರು ಕೊಡಬೇಕು, ಅದೇ ರೀತಿಯಾಗಿ CM ಅವರಿಂದ ಆದೇಶ ಹೊರಡಿಸಬೇಕು ಅಷ್ಟೇ ತಾನೇ. CM ಅವರೇ ಖುದ್ದಾಗಿ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದಾರೆ ಅಂದ ಬಳಿಕ ಅದನ್ನು ಬಿಡುಗಡೆ ಮಾಡಲಿಕ್ಕೆ ಆರಾಮಾಗಿ ಹಣಕಾಸು ಇಲಾಖೆಗೆ ಘೋಷಣೆ ಮಾಡಬಹುದಪ್ಪ, ಒಂದು ನೋಟಿಸನ್ನು ಕಳಿಸಬಹುದು. ಆದರೆ ಯಾಕೆ ಈ ರೀತಿ ಡಿಲೇ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಿಮಗೂ ಕೂಡ ಗೊತ್ತಿದೆ. ದುಡ್ಡಿನ ಕೊರತೆ, ಬೆಲೆಗಳ ಏರಿಕೆ, ಗ್ಯಾರಂಟಿ ಯೋಜನೆಗಳಿಂದಾಗಿ ತತ್ತರಿಸಿ ಸರ್ಕಾರ ಹೋಗ್ಬಿಟ್ಟಿದೆ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಗೊತ್ತಿದೆ. ಅದರ ಬಗ್ಗೆ ಏನು ಹೆಚ್ಚಾಗಿ ಮಾತನಾಡೋದೇನು ಬೇಡ. ಆದರೆ ಸದ್ಯಕ್ಕೆ ಕೊಡುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಬೆಲೆ ಏರಿಕೆ ಆಗಿದೆ ಬಿಡಿ, ಓಕೆ. ಆದರೆ ಈ ಗ್ಯಾರಂಟಿ ಯೋಜನೆಗಳಿಂದಾಗಿ ಸಾಕಷ್ಟು ಈಗಾಗಲೇ ತೊಂದರೆ ಕೂಡ ಉಂಟಾಗಿದೆ, ಈ ಕಡೆ ಉಪಯೋಗ ಕೂಡ ಆಗಿದೆ. ಯಾಕಂದರೆ ಅನಾನುಕೂಲ ಅಷ್ಟೇ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅನುಕೂಲ ಕೂಡ ಆಗಿದೆ. ಎಷ್ಟೋ ಮಹಿಳೆಯರು ಇದರಿಂದ ಬೆಳವಣಿಗೆ ಆಗಿದೆ. ಸಣ್ಣ ಕಿರಾಣಿ ಶಾಪ್ಗಳನ್ನು ಇಟ್ಕೊಂಡಿದ್ದಾರೆ, ಹಿಟ್ಟಿನ ಗಿರಣಿಗಳನ್ನು ಇಟ್ಕೊಂಡಿದ್ದಾರೆ, ಎಷ್ಟೋ ಜನ ಹೋಳಿಗೆ ಊಟವನ್ನು ಹಾಕ್ಸಿದ್ದಾರೆ. ಅದೇ ರೀತಿಯಾಗಿ ಮನೆಗಳಿಗೆ ಯೂಸ್ ಮಾಡ್ಕೊಂಡಿದ್ದಾರೆ, TV, ಫ್ರಿಜ್ಗಳನ್ನು ಖರೀದಿ ಮಾಡಿದ್ದಾರೆ. ಸಾಕಷ್ಟು ಉದಾಹರಣೆಗಳಿದ್ದಾವೆ. ಇನ್ನು ಶಕ್ತಿ ಯೋಜನೆಯಲ್ಲಂತೂ ಆದಷ್ಟು ತೊಂದರೆನೇ ಉಂಟಾಗ್ತಾ ಇದೆ. ನಿಮಗೆ ಗೊತ್ತಿದೆ, ರಿಕ್ಷಾ ಆಟೋ ಚಾಲಕರಿಗೆ ದಿನ ಒಂದು ಕೂಲಿ ಆಗ್ತಾ ಇಲ್ಲ. 1 ಕಿಲೋಮೀಟರ್ ಹೋಗೋದಿದ್ರು ಮಹಿಳೆಯರು ಬಸ್ನಲ್ಲಿ ಸಂಚಾರ ಮಾಡ್ತಾರೆ. ಇನ್ನು ವಿದ್ಯಾರ್ಥಿಗಳಿಗೆ ಸರಿಯಾದ ಟೈಮ್ಗೆ ಸ್ಕೂಲ್ಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಯಾಕಂದರೆ ಬಸ್ಗಳು ತರಬೋದಿಲ್ಲ, ನಿಲ್ಲಿಸೋದಿಲ್ಲ, ಯಾಕಂದರೆ ರಶ್ ಆಗಿರುತ್ತೆ. ಅವರಾದರೂ ಏನು ಮಾಡಬೇಕು? ಇಂತಹ ಎಲ್ಲ ಕೊರತೆಗಳಿದ್ದಾವೆ. ಹೀಗಾಗಿ ಸರ್ಕಾರದಿಂದ ಹೆಚ್ಚು ವೆಚ್ಚ ಆಗುತ್ತೆ. ಹೀಗಾಗಿ ಬೆಲೆಗಳ ಏರಿಕೆ ಆಗುತ್ತೆ. ಬೆಲೆಗಳ ಏರಿಕೆಯಿಂದ ನಾವೇ ತತ್ತರಿಸಿ ಹೋಗ್ತೀವಿ, ನಮ್ಮ ದುಡ್ಡಿಂದ ನಮಗೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನರು ಕೂಡ ಟೀಕಿಸ್ತಾ ಇದ್ದಾರೆ. ಹಾಗೆ ವಿರೋಧ ಪಕ್ಷದ ನಾಯಕರು ಕೂಡ ಇದರ ಬಗ್ಗೆ ಒಂದು ಚರ್ಚೆ ಮಾಡ್ತಾ ಇದ್ದಾರೆ, ಬೆಲೆಗಳ ಇಳಿಕೆ ಆಗಬೇಕಂತ ಅದ್ರ ಬಗ್ಗೆನೂ ಕೂಡ ಹೇಳಿದರು. ಯಾಕಂದರೆ ಬಸ್ಗಳಲ್ಲಿ ಪುರುಷರಿಗೆ ಟಿಕೆಟ್ ದರ ಏರಿಕೆ ಆಯಿತು, ಮೆಟ್ರೋನಲ್ಲಿ ಪುರುಷ ಮಹಿಳೆಯರಿಗೂ ಕೂಡ ಟಿಕೆಟ್ ದರ ಏರಿಕೆ ಆಯಿತು. ಅದೆಲ್ಲವೂ ಕೂಡ ಇಳಿಸ್ಬೇಕಂತನೂ ಕೂಡ ಸಾಕಷ್ಟು ಪ್ರತಿಭಟನೆಗಳಾದವು. ಅದೆಲ್ಲವೂ ಕೂಡ ಈಗ ಮುಗಿದೋಗಿದೆ ಬಿಡಿ. ಇಷ್ಟು ಕಂತುಗಳಂತೂ ಪೆಂಡಿಂಗ್ ಉಳಿದಿದೆ. ಯಾರು ಕಂತುಗಳನ್ನು ಸತತವಾಗಿ ಕ್ಲಿಯರ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಈಗ 25 ಮತ್ತು 24ನೇ ಕಂತಿನ ಹಣ ಕ್ಲಿಯರ್ ಆಗಿದೆ. ಸದ್ಯದಲ್ಲಿ 25ನೇ ಕಂತಿನ ಹಣ ಕೂಡ ಕ್ಲಿಯರ್ ಆಗಲಿದೆ ಎನ್ನುವಂತಹ ಮಾಹಿತಿ ಕೂಡ ಸಿಕ್ಕಿದ್ದು, ಒಂದಾದ ಮೇಲೆ ಒಂದು ದುಡ್ಡು ಜಮಾ ಆಗುತ್ತೆ, ಏನು ವರಿ ಮಾಡ್ಕೊಳ್ಬೇಡಿ. ಇನ್ನು ಸ್ನೇಹಿತರೆ, ಈ 50,000 ದುಡ್ಡು ನಿಮಗೆ ಇದುವರೆಗೂ 25 ಕಂತುಗಳು ಜಮಾ ಆಗ್ತಾ ಇದೆ ಅಂದ ಬಳಿಕ ನಿಮ್ಮೆಲ್ಲರ ಅಕೌಂಟ್ಗಳಿಗೆ 50,000ವರೆಗೂ ಕೂಡ ದುಡ್ಡು, ಅಂದರೆ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ 50,000ದಷ್ಟು ದುಡ್ಡನ್ನು ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಜಮಾ ಮಾಡಿದೆ. 1 ಕೋಟಿ 22 ಲಕ್ಷ ಫಲಾನುಭವಿಗಳಿದ್ರಿ. ಅದರಲ್ಲಿ ಈಗ ಒಂದು ಕುಟುಂಬಕ್ಕೆ 50,000ದಷ್ಟು ದುಡ್ಡು ಹೋದಂಗಾಗಿದೆ. ಸೊ ಹಾಗಾದರೆ ಎಲ್ಲ ಕುಟುಂಬಗಳಿಗೆ ಜಮಾ ಆದರೆ ಲೆಕ್ಕಾಚಾರ ಮಾಡಬಹುದು ನೀವು. 10 ಕಂತಿಗಳಿಗೇನೆ ಈಗಾಗಲೇ 4 ಕಂತುಗಳಿಗೆ 10,000 ಕೋಟಿ ಹಣ ಬೇಕು, 8 ಕಂತುಗಳಿಗೆ 20,000, 12 ಕಂತುಗಳಿಗೆ 30,000, 16 ಕಂತುಗಳಿಗೆ 40,000, ಹೀಗೆ 20 ಕಂತುಗಳಿಗೆ 50,000 ಕೋಟಿಯಷ್ಟು ಫಂಡ್ ಬೇಕು. ಹೀಗೆ ಎಲ್ಲ ಲೆಕ್ಕಾಚಾರ ಮಾಡಿದ್ರೆ ನಿಮ್ಗೆ ಗೊತ್ತಾಗತ್ತೆ ಎಷ್ಟು ಖರ್ಚು ವೆಚ್ಚನ ಸರ್ಕಾರ ಮಾಡಿದೆ, ನಿಮಗೋಸ್ಕರ ದುಡ್ಡನ್ನು ಸುರಿದಿದೆ ಅಂತ. ಸೊ ಹೀಗಾಗಿ 50,000 ನಿಮ್ಮ ಅಕೌಂಟ್ಗಳಿಗೆ ಬಂದಿದ್ದರೆ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಜಿಲ್ಲೆ ಯಾವುದು ತಿಳಿಸಿ. ಯಾಕಂದರೆ ಹೆಚ್ಚು ಕಡಿಮೆ ಜಮಾ ಆಗಿರುತ್ತೆ. ಒಬ್ಬೊಬ್ಬರು ಲೇಟಾಗಿ ಅಪ್ಲಿಕೇಶನ್ ಹಾಕಿರ್ತೀರಿ, ಒಬ್ಬೊಬ್ಬರು ಬೇಗನೆ ಅಪ್ಲಿಕೇಶನ್ ಹಾಕಿರ್ತೀರಿ. ಸೊ ಹೀಗಾಗಿ ಒಟ್ಟಾರೆಯಾಗಿ ನಿಮಗೆ ಭರ್ಜರಿ ಗುಡ್ ನ್ಯೂಸನ್ನು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದರು, ಅದನ್ನು ನಾನು ನಿಮಗೆ ತಿಳಿಸಿದ್ದೀನಿ. ಅರ್ಥ ಆಗಿದ್ದಲ್ಲಿ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.